ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ಬದುಕಲಿಕ್ಕೆ ಒಂದು ಕಾರಣ ಇದೆ ನಮ್ಮ ಭವ್ಯ ಭಾರತದ ಭದ್ರ ಬುನಾದಿ ಸಂವಿಧಾನ ಆ ಸಂವಿಧಾನವನ್ನು ರಚಿಸಿ ಈ ಭವ್ಯ ಪ್ರಬುದ್ಧ ಭಾರತಕ್ಕೊಂದು ಭಾಷ್ಯ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಇವತ್ತು ಅಂತ ಪುಣ್ಯಾತ್ಮರಿಯ ಭೂಮಿ ಬಂದು ನೂರ ಮೂವತ್ತ್ ನಾಲ್ಕು ವರ್ಷ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸರಿಯಾಗಿ ತಿಳ್ಕೊಂಡ್ರಿಗಿಂತ ತಪ್ಪು ತಿಳ್ಕೊಂಡ್ರೆ ಜಾಸ್ತಿ ಆಗ್ಬಿಟ್ಟು ಅವ್ರದೇ ಸಮಸ್ಯೆ ಆಗಿರೋದು ಅವ್ರನ್ನ ಅರ್ಥೈಸ್ಕೊಳ್ಲಿಕ್ಕೆ ಆಗಿಲ್ಲ ಬಹಳ ಜನಕ್ಕೆ ನೆಲ ಉತ್ ಬಿತ್ತೋ ರೈತನಿಗೆ ಗಡಿ ಕಾಯೋ ಯೋಧನೆಗೆ ಚರಂಡಿ ಗೋರುವಂತ ಸಫಾಯಿ ಕರ್ಮಚಾರಿಗೆ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಪೂಜಾರಪ್ಪನಿಗೆ ಸರ್ವರಿಗೂ ಸಮಾನತೆ ಕಲ್ಪಿಸ್ತಂಥ ಜೀವ ಅದು ತಪ್ಪು ತಿಳಿಬಾರ್ದು ನಾವು ಗೊತ್ತಿಲ್ಲ ಬಹಳ ಜನಕ್ಕೆ ಅಂಥ ವಿಶ್ವಜ್ಞಾನಿ ವಿಶ್ವಚೇತನ ವಿಶ್ವಗುರು ಶತ ಶತಮಾನಗಳು ಕಳೆದರು ಎಂದೆಂದು ಮರೆಯಲಾಗದ ಮಾಣಿಕ್ಯವಾಗಿ ಇಡೀ ಪ್ರಪಂಚದಲ್ಲಿ ಗೌರವಿಸ್ತಕ್ಕಂಥ ಈ ಪ್ರಬುದ್ಧ ಭಾರತದ ಒಂದೇ ಒಂದು ವ್ಯಕ್ತಿತ್ವ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥವ್ರನ್ನ ಒಂದು ಕೇರಿಗೆ ಒಂದು ಜನಾಂಗಕ್ಕೆ ಸೀಮಿತಗೊಳಿಸೋದೇ ಅಕ್ಷಮ್ಯ ಅಪರಾಧ ಇವ್ರು ನಮಗೆ ಮಾತ್ರ ಸೇರಿದವರು ಅನ್ನೋದು ತಪ್ಪು ಅವರು ನಿಮಗೆ ಸೇರಿದವರು ಅನ್ನೋದು ತಪ್ಪೆ ಎರಡೂ ತಪ್ಪೆ ಅದು ಯಾಕೆ ಅಂದರೆ ತನ್ನಿಡೀ ಕುಟುಂಬವನ್ನು ಬಲಿ ಕೊಟ್ಟು ತನ್ನ ಸಂತೋಷವನ್ನು ಬದಿಗೊತ್ತಿ ಎದೆ ತುಂಬ ನೋವು ತುಂಬಿಕೊಂಡು ಜಗತ್ತಿಗೆ ನಗು ಹಂಚಿದಂಥ ಧೀಮಂತರ ಯಾರಾದರೂ ಇದ್ರೆ ಅದು ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥವರನ್ನ ಗೌರವಿಸೋದಿದೆಯಲ್ಲ ಅದು ಪ್ರಬುದ್ಧ ಮನಸ್ಸು అంత విశ్వజ్ఞాను నా నెన్కో నమగూ జ్ఞాన బల్వా అదికే బసవ బుద్ధ నడదాది హి నీవు ఈ భారతదే తాము బసవ బుద్ధ నీవు સુભાષયા બાબા સાહેબ અંબેડકર રેભગે પુત્ર બસવાદી సమానతే యా వడో దోడి సమానతే యా తందిడలు అసమానతే యా వడో దోడి సమానతే બાબા સહેબરે બાબા સાહેબરે આદા પ્રભુ પ્રજયા સાકારી હોલ ભાગ બાબા સાહેબી હોદા बाबा साहेब आंबेडकर रे मगे దుర్భారతలూ బిల్వంత సంవిధాన రచించాలి విశ్వ దుర్భారత తల ఎల్లు వంశ సంవిధాన రచించిందా నీవు మిగిలితే મનુન તને બો નિસવડદુદ્રનું તવ્યા ભારત પાશ્યવન બરેદ વિશ્વજ હરીબાબ સાહેબરે